ಮೊದಲಿಗೆ ಸಮಸ್ತ ಕರ್ನಾಟಕದ ಜನತೆಗೆ ಈ ನಾಡಿನ ಸಮಸ್ತ ಜನತೆಗೆ ಬಸವಣ್ಣನವರ ಜನ್ಮದಿನದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು ಏನು ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿದಂತಹ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ತಂದೆ ಮಾದರಸ ತಾಯಿ ಮಾದಲಂಬಿಕೆಯವರ ಒಂದು ಪಟ್ಟೇಲಿ ಹುಟ್ಟಿದಂತಹ ಬಸವಣ್ಣನವರು ಅವರು ಆಡಿ ಬೆಳೆದಂಥ ಉತ್ತರ ಕರ್ನಾಟಕದಿಂದ ಬಂದು ಬಸವಣ್ಣನವರು ಈ ಸಮಾಜದಲ್ಲಿದ್ದಂತಹ ಕ್ರೂರವಾದಂಥ ಜಾತಿ ವ್ಯವಸ್ಥೆ ಧರ್ಮದಲ್ಲಿದ್ದಂತಹ ಅಸಮಾನತೆ ವಿರುದ್ಧ ಭಾಳ ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಿದಂತಹ ಮಹಾನ್ ಮಾನತವಾದಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಬಸವೇಶ್ವರವರು ಅವರು ಈ ಸಮಾಜದಲ್ಲಿ ಜಾತಿ ಜಾತಿ ವ್ಯವಸ್ಥೆಯ ವ್ಯವಸ್ಥೆಯನ್ನು ನಿರ್ಮೂಲನೆಗೊಳಿಸಲು ಸಾಕಷ್ಟು ಸುಧಾರಣೆ ಸುಧಾರಣೆಗಳನ್ನು ತರ್ತಾರೆ ಹೋರಾಟಗಳು ಮಾಡ್ತಾರೆ ಆದರೆ ಎಲ್ಲ ಒಂದು ಕಡೆ ಅವರಿಗೆ ಈ ಈ ಈ ರಾಜ್ಯದಲ್ಲಿ ಸಾಕಷ್ಟು ಕಿರುಕುಳ ತೊಂದರೆಗಳನ್ನು ನೀಡುವಂಥ ಸಹ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಇದ್ದರು ಆ ಸಂದರ್ಭದಲ್ಲಿ ಹಾಗಾಗಿ ಬಸವಣ್ಣನವರು ಏನಿಲ್ಲಿದ್ದಂತಹ ತಳ ಸಮುದಾಯಗಳು ಬಡವರು ದೀನದಲಿತರು ಈ ಸಮಾಜದ ಕಟ್ಟೆ ಕಡೆಯ ವ್ಯಕ್ತಿಗಳಿಗೆ ಸಾಕಷ್ಟು ಹೋರಾಟ ಮಾಡಿ ಅಂತರ್ಜ ಅಂತರ್ಜಾತಿ ವಿವಾಹ ಪದ್ಧತಿಯನ್ನು ಮೊದಲು ಮಾಡಿದಂಥ ವ್ಯಕ್ತಿ ಬಸವಣ್ಣನವರು ಬಸವಣ್ಣನವರು ಜಾತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಅಂತ ಶಬ್ದ ತೊಟ್ಟಂಥ ಮಹಾನ್ ನಾಯಕರಲ್ಲಿ ಒಬ್ಬರು ಹಾಗಾಗಿ ಬಸವಣ್ಣನವರು ಈ ರಾಜ್ಯ ಕಂಡಂಥ ಒಂದು ಸಾಂಸ್ಕೃತಿಕ ನಾಯಕ ಅಂತೇಳಿ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಹಾಗಾಗಿ ನಮಗೆಲ್ಲ ಎಮ್ ಎ ಬಸವಣ್ಣವರು ಅಂದರೆ ಬಸವಣ್ಣನವರು ಯಾಕೆ ಎಲ್ಲರಿಗೂ ಭಾಳ ಇಷ್ಟ ಆಗ್ತಾರ ಅಂತ ಹೇಳಿದ್ರೆ ತಳ ಸಮುದಾಯಗಳಿಗೆ ಅವರು ಈ ದೇಶದಲ್ಲಿದ್ದಂಥ ಅಶ್ವೃಶ್ಯತೆ ಜಾತಿ ವ್ಯವಸ್ಥೆ ಧರ್ಮಾಂಧತೆ ಸಮಾನತೆಗೋಸ್ಕರ ಓಡಾಟ ಮಾಡಿದಂಥ ಮಹಾನ್ ಮಾನತವಾದಿ ಬಸವಣ್ಣನವರು ಹಾಗಾಗಿ ನಾವು ಎಂದು ಕೂಡ ಅವರ ಒಂದು ಚುರುಣಿಯಾಗಿರ್ತೀರಿ ಅವರ ಒಂದು ಮಾರ್ಗದರ್ಶನ ಅವರ ಅವರು ನಮಗೆ ದಾರಿದೀಪ ಆಗಿ ಇರ್ತಾರೆ ಹಾಗಾಗಿ ಬಸವಣ್ಣವ್ರಿಗೆ ಮತ್ತೊಮ್ಮೆ ನಾವು ಸಾವಿರದ ನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಈ ಶತಮಾನದ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದಂಥ ಬಸವಣ್ಣನವರು ಮತ್ತೊಮ್ಮೆ ಈ ರಾಜ್ಯದಲ್ಲಿ ಹುಟ್ಟಿ ಬಂದು ಏನಿಲ್ಲರುವಂಥ ತಾರತಮ್ಯ ಅಸಡ್ ಮನೋಭಾವನೆ ಉದಾಸೀನಗಳು ಜಾತಿ ವ್ಯವಸ್ಥೆಯನ್ನು ಮತ್ತೊಮ್ಮೆ ಹೋರಾಟ ಮಾಡಲಿ ಅಂಥೇಳಿ ನಾನು ಈ ಪ್ರಕೃತಿಯಲ್ಲಿ ಪ್ರಕೃತಿ ಪ್ರಕೃತಿ ಮಾತೆಯಲ್ಲಿ ನಾನು ಮತ್ತೊಮ್ಮೆ ನಾನು ಕೇಳಿಕೊಳ್ತೇನೆ ಅಂಥೇಳಿ ಸಂದರ್ಭದಲ್ಲಿ ನಾನು ಹೇಳಿ ಮತ್ತೊಮ್ಮೆ ಬುದ್ಧ ಬಸವ ಅಂಬೇಡ್ಕರ್ ಮತ್ತು ವಿಶೇಷವಾಗಿ ಇವತ್ತು ಬಸವಣ್ಣ ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೆಯ ಜನ್ಮದಿನ ದಿನ ಆಚರಣೆಯನ್ನು ನಾವು ಸರಳವಾಗಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ಮತ್ತು ಆದೂರು ಗ್ರಾಮಸ್ಥರ ಒಂದು ಸಮಿತಿ ವತಿಯಿಂದ ನಾವು ಸರಳ ರೀತಿಯಲ್ಲಿ ಮಾನ್ಯ ಬಸವಣ್ಣ ಬಸವಣ್ಣನವರು ಮತ್ತೊಮ್ಮೆ ಹುಟ್ಟಿ ಬರಲಿ ನಮಗೆಲ್ಲ ಮತ್ತೆ ಅವರು ವಚನ ಸಾಹಿತಿಗಳನ್ನು ಓದಿ ನಾವು ಒಳ್ಳೆಯ ಮಾರ್ಗದರ್ಶನಾಗಿ ನಡೀತೀವಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ನಡ ಮಾತನ್ನು ಮುಗಿಸ್ತೀನಿ जय भीम जय भारत